ನಮಸ್ಕಾರ ವೀಕ್ಷಕರೇ, ನಮ್ಮೂರ ಬಜರಂಗಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗುರುಸ್ವಾಮಿ ಹಿರೇಮಠ್. ಪ್ರಿಯ ವೀಕ್ಷಕರೇ, ನಾನು ಪ್ರತಿ ಸಂಚಿಕೆಗಳನ್ನು ಮಾಡ್ತಿರುವಾಗ ನಾನು ಇಂಥ ಜಿಲ್ಲೆಯ ಇಂಥ ತಾಲೂಕಿನ ಇಂಥ ಗ್ರಾಮಕ್ಕೆ ನಾನು ಬಂದಿದ್ದೀನಿ ಅಂತ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೆ. ಆದರೆ ಈ ಸಂಚಿಕೆಯಲ್ಲಿ ಮಾತ್ರ ನನ್ನ ಹುಟ್ಟು ಊರು ಆದಂಥ ವಿಜಯನಗರ ಜಿಲ್ಲೆ ಹಗರಿ ಬೊಮ್ಮನಹಳ್ಳಿ ತಾಲೂಕಿನ ಬನ್ನಿಗೋಳ ಗ್ರಾಮದಲ್ಲಿ ಇವತ್ತು ಒಂದು ವಿಶೇಷವಾದಂಥ ಜಾತ್ರೆ ನಡೀತಾ ಇದೆ. ಅದೇ ಬಜರಂಗಿ ಮಾರುತಿ ಆಂಜನೇಯ ಸ್ವಾಮಿ ಅಂತ ಕರೆಸಿಕೊಂಡಿರುವಂಥ ಶ್ರೀ ಆಂಜನೇಯ ಸ್ವಾಮಿಯ ರಥೋತ್ಸವ. ಈ ಭಾಗದಲ್ಲಿ ಹೊರಗೈ ಆಂಜನೇಯ ಅಂತಾನೆ ಪ್ರಸಿದ್ಧಿಯಾದಂಥ ದೇವಸ್ಥಾನ ಇದು. ಈ ಒಂದು ವಿಶೇಷ ಸಂದರ್ಭ ಅಂದರೆ ಇವತ್ತು ಹನುಮನ ಜಯಂತಿ. ಈ ಹನುಮನ ಜಯಂತಿ ದಿನವೇ ಶ್ರೀ ಆಂಜನೇಯ ಸ್ವಾಮಿಯ ರಥೋತ್ಸವ ಈ ಬನ್ನಿಗೋಳ ಗ್ರಾಮದಲ್ಲಿ ನಡೀತಿರೋದು ಬಹಳ ವಿಶೇಷ ಮತ್ತು ವಿಜೃಂಭಣೆಯಿಂದ ಕೂಡಿದೆ ಅಂತಲೇ ಹೇಳ್ಬೋದು. ಇದೇ ರೀತಿಯಾದಂಥ ಅನೇಕ ರೀತಿಯ ಸಂಚಿಕೆಗಳನ್ನು ನಾನು ನಿಮ್ಮ ಗಂಗೋತ್ರಿ ಟಿವಿ ಮುಖಾಂತರವಾಗಿ ಕೊಡ್ತಾ ಇರ್ತೀನಿ. ತಾವೆಲ್ಲ ಸಹಕಾರ ಮತ್ತು ಸಲಹೆ ಸೂಚನೆಗಳನ್ನು ಕೊಡ್ತಾ ಬರ್ತಾ ಇದ್ದೀರಿ. ಅದಕ್ಕೆ ಈ ಒಂದು ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನು ಹೇಳ್ತೀನಿ. ತಾವಿನ್ನೂ ಒಂದು ವೇಳೆ ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ ಗ್ರಾಮೀಣ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಈಗ ನಾನು ಮುಂದುವರಿಸ್ತಾ ಇದ್ದೀನಿ. ಬನ್ನಿ, ಈ ಆಂಜನೇಯ ಸ್ವಾಮಿಯ ಮೂರ್ತಿಯನ್ನು ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಮತ್ತು ಅದರ ವಿಶೇಷತೆ ಏನು ಅನ್ನೋದನ್ನು ನೋಡೋಣ. ಪ್ರಿಯ ವೀಕ್ಷಕರೇ, ತಾವು ದೃಶ್ಯಾವಳಿಗಳ ಮುಖಾಂತರವಾಗಿ ನೋಡ್ತಾ ಇದ್ದೀರಿ. ನಾನು ಇದಕ್ಕಿಂತ ಮುಂಚಿತವಾಗಿ ಒಂದು ಸಂಚಿಕೆಯನ್ನು ಬಿಟ್ಟಿದ್ದೆ. ಅದು ಸಂಪ್ರದಾಯಗಳ ಉತ್ಸವ, ಆಮೇಲೆ ಬನ್ನಿಗೋಳದ ವೈಭವ ಅಂತೇಳಿ ಒಂದು ಸಂಚಿಕೆಯನ್ನು ಮಾಡಿಬಿಟ್ಟಿದ್ದೆ. ಈ ಒಂದು ಬನ್ನಿಗೋಳ ಗ್ರಾಮದಲ್ಲಿ ಒಂದು ಏನು ವೈಭವದ ಒಂದು ಉತ್ಸವ, ಸಂಪ್ರದಾಯಗಳ ಉತ್ಸವ ಅಂತ ನಾವು ಸುಮ್ಮನೆ ಮಾತಿಗಷ್ಟೇ ಹೇಳ್ತಾ ಇಲ್ಲ. ಇಲ್ಲಿ ಅನೇಕ ರೀತಿಯಾದಂತಹ ಸಂಪ್ರದಾಯಗಳಿದೆ. ಮುಖ್ಯವಾಗಿ ಹೇಳ್ಬೇಕಪ್ಪ ಅಂದರೆ ಇಲ್ಲಿ ಈ ಬನ್ನಿಗೋಳ ಗ್ರಾಮದಲ್ಲಿ ಅಥವಾ ಈ ಹೊರಗೈ ಆಂಜನೇಯ ಸ್ವಾಮಿಯ ಒಂದು ಬಳಗ ಇದೆ. ಅದು ಯಾವುದಪ್ಪ ಅಂದರೆ ದಾಸಪ್ಪನವರ ಬಳಗ ಅಂತ ಕರೀತಾರೆ. ಆ ಒಂದು ದಾಸಪ್ಪನವರ ಬಳಗ ಏನಿದೆ ಅದು ತುಂಬ ಅಚ್ಚುಕಟ್ಟಾಗಿ ಈ ಆಂಜನೇಯ ಸ್ವಾಮಿಯ ಎಲ್ಲ ಕೆಲಸಗಳನ್ನು ತುಂಬ ಅಚ್ಚುಕಟ್ಟಾಗಿ ಮಾಡ್ತಾ ಆ ಒಂದು ಕೇವಲ ಕೆಲಸ ಅಲ್ಲ, ಅದು ನಮ್ಮ ಸೇವೆ ಅಂದ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಈ ಒಂದು ದಾಸಪ್ಪನ ಬಳಗದ ಒಬ್ಬ ಸದಸ್ಯ ಮಾರುತಿ ಅಂತ ಇದ್ದಾರೆ. ಅವರು ಯಾವ ರೀತಿ ಆ ದಾಸಪ್ಪನ ಬಳಗದ ಕುರಿತು, ಆನಂತರ ಈ ಬನ್ನಿಗೋಳ ಗ್ರಾಮದ ಆಂಜನೇಯ ಸ್ವಾಮಿಯನ್ನ ಕುರಿತು ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಆಂಜನೇಯ ಸ್ವಾಮಿಯ ದೇವಸ್ಥಾನ ಜಾತ್ರೆ ನಡೆಯಲಿದ್ದು, ಶ್ರೀ ಹೊರಗಯ್ಯ ಆಂಜನೇಯ ಸ್ವಾಮಿಯ ದೇವಸ್ಥಾನ ಬೇಡಿದ್ದನ್ನು ನೀಡುವ ಶಕ್ತಿಯನ್ನು ಶ್ರೀ ಆಂಜನೇಯ ಸ್ವಾಮಿಗೆ ಬನ್ನಿಗೋಳ ಗ್ರಾಮದಲ್ಲಿ ಇದೆ. ಹಾಗೆ ತಾವು ಕೂಡ ಬಂದು ಈ ಆಂಜನೇಯ ಸ್ವಾಮಿಯ ದೇವಸ್ಥಾನವನ್ನು ನಮಸ್ಕರಿಸಿ ತಾವೆಲ್ಲರೂ ಭಾಗವಹಿಸಿ ನೆರವೇರಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ.
ವೀಕ್ಷಕರೇ, ಪ್ರತಿ ವರ್ಷದಂತೆ ಶ್ರೀ ಬನ್ನಿಗೋಳ ಗ್ರಾಮದ ಆಂಜನೇಯ ಸ್ವಾಮಿಯ ರಥೋತ್ಸವ ನಡೀತಾ ಇದೆ. ಇದು ಸಂಪ್ರದಾಯಗಳ ಉತ್ಸವ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಸಂಪ್ರದಾಯಗಳ ಉತ್ಸವದ ರಥೋತ್ಸವ ಯಾವ ರೀತಿ ಇದೆ ಅಂತ ನಾನು ರಥೋತ್ಸವದ ವೈಭವ ಹೇಗಿದೆ ಅಂತ ನಾನು ಇನ್ನು ಕೆಲವೇ ಕ್ಷಣಗಳಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಶ್ರೀ ಬನ್ನಿಗೋಳ ಆಂಜನೇಯ ಸ್ವಾಮಿಯ ರಥಕ್ಕೆ ಮಾಡಿದಂಥ ಅಲಂಕಾರ ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. ವೀಕ್ಷಕರೇ, ಇಷ್ಟೆಲ್ಲ ವೈಭವದಿಂದ ಕೂಡಿರುವಂಥ ಶ್ರೀ ಆಂಜನೇಯ ಸ್ವಾಮಿಯ ರಥೋತ್ಸವದ ಪಟಾಕ್ಷಿ ಅಥವಾ ಆ ಧ್ವಜ, ಶ್ರೀ ಆಂಜನೇಯ ಸ್ವಾಮಿಯ ರಥಕ್ಕೆ ಕಟ್ಟಿದಂಥ ಧ್ವಜ ಯಾರಿಗೆ ಎಲ್ಲ ಅಂದರೆ ಅವರ ಭಕ್ತಿ, ಶಕ್ತಿ ಮತ್ತು ಭಕ್ತಿ ಹಾಗೂ ಯುಕ್ತಿಗಳ ವ್ಯಕ್ತಿ ಯಾರಿರ್ತಾನೆ ಅವರಿಗೆ ಮಾತ್ರ ಶ್ರೀ ಆಂಜನೇಯ ಸ್ವಾಮಿಯ ರಥೋತ್ಸವದ ಧ್ವಜ ಸಲ್ಲುತ್ತೆ ಅಂತ ಈ ಬನ್ನಿಗೋಳ ಮತ್ತು ಬನ್ನಿಗೋಳ ಗ್ರಾಮದ ಅಕ್ಕಪಕ್ಕದ ಗ್ರಾಮಗಳಾಗಿರ್ತಕ್ಕಂಥ ಸೀಗನಹಳ್ಳಿ, ಕೃಷ್ಣಾಪುರ, ಬಸರಕೋಡು, ತಂಬ್ರಹಳ್ಳಿ, ಆನಂತರ ಕಿತ್ನೂರು, ಮುತ್ಕೂರು ಭಾಗದ ಜನರು ನಂಬಿದ್ದಾರೆ. ಅದೇ ರೀತಿಯಾಗಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಶ್ರೀ ಆಂಜನೇಯ ಸ್ವಾಮಿಯ ರಥೋತ್ಸವದ ಧ್ವಜದ ಹರಾಜು ಪ್ರಕ್ರಿಯೆ ನಡೆಯುತ್ತೆ. ಆ ಹರಾಜು ಪ್ರಕ್ರಿಯೆಯಲ್ಲಿ ಯಾವ ರೀತಿ ಇರುತ್ತೆ, ಅದರ ವಿವಿಧ ಹಂತಗಳು ಏನು ಅಂತ ತಾವು ದೃಶ್ಯದ ಮುಖಾಂತರವಾಗಿ ಈಗ ನೋಡಬಹುದು.
ಲಿಂಗಪ್ಪ ಮಡಿವಾಳರ್ 50,000, 2.75 ಸಾರಿ.
ಇನ್ನ ಮುಗಿದಿಲ್ಲ ಯಾರ, ದಯವಿಟ್ಟು ಇನ್ನ ಮುಗಿದಿಲ್ಲ. 2.75 ಸಾರಿ, 2.75 ಸಾರಿ ಮಡಿವಾಡ್ರಿ ಸಿದ್ಲಿಂಗಪ್ಪ 50,000. 2.75 ಸಾರಿ, 3 ಸಾರಿ.
ನೋಡಿದ್ರಲ್ಲ ವೀಕ್ಷಕರೇ, ಬನ್ನಿಗೋಳ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿಯ ರಥೋತ್ಸವದ ಹರಾಜು ಪ್ರಕ್ರಿಯೆಯಲ್ಲಿ ಯಾವ ವ್ಯಕ್ತಿಗೆ ಶ್ರೀ ಆಂಜನೇಯ ಸ್ವಾಮಿಯ ಧ್ವಜ ದಕ್ಕಿತು ಅಂತ. ಈಗ ಇನ್ನು ಕೆಲವೇ ಕ್ಷಣಗಳಲ್ಲಿ ಶ್ರೀ ಆಂಜನೇಯ ಸ್ವಾಮಿಯ ರಥೋತ್ಸವ ತುಂಬ ಅದ್ಭುತವಾಗಿ ಮತ್ತು ವೈಭವ ಪ್ರೇರಿತವಾಗಿ ಜರುಗಲಿದೆ. ತಾವು ಈ ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ಸಂಪೂರ್ಣವಾದಂಥ ವಿಡಿಯೋನ ನೋಡ್ತಾ ಇರಿ ಅಂತ ನಾನು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀನಿ. ನಾವು ಈ ಮೊದಲೇ ಹೇಳಿದಂತೆ ಶ್ರೀ ಆಂಜನೇಯ ಸ್ವಾಮಿಗೆ ಒಂದು ಬಳಗ ಇದೆ. ಅದು ಯಾವುದಪ್ಪ ಅಂದರೆ ಅದು ದಾಸಪ್ಪನವರ ಬಳಗ. ಅದು ಆ ದಾಸಪ್ಪನ ಬಳಗ ಏನಿದೆ ಶ್ರೀ ಆಂಜನೇಯ ಸ್ವಾಮಿಯ ಎಲ್ಲ ಕೆಲಸಗಳನ್ನು ಕಾರ್ಯನಿರ್ವಹಿಸುತ್ತೆ. ಅದಕ್ಕೆ ಆ ಶ್ರೀ ಆಂಜನೇಯ ಸ್ವಾಮಿಯ ದಾಸಪ್ಪನ ಬಳಗದ ಸದಸ್ಯರು ತಮಗೆ ದೃಶ್ಯದ ಮುಖಾಂತರ ಕಾಣ್ತಿರ್ಬೋದು. ಆ ದಾಸಪ್ಪನ ಬಳಗ ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂತ ಶ್ರೀ ರಾಮಚಂದ್ರಪ್ಪನವರು ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ.
ಒಂದು ಜಾತ್ರಾ ಮಹೋತ್ಸವದಲ್ಲಿ ಮುಖ್ಯವಾಗಿ ಪಾತ್ರವನ್ನು ನಿರ್ವಹಿಸ್ತಕ್ಕಂಥವ್ರು ದಾಸಪ್ಪನವರು. ಇದು ತಲತಲಾಂತರ ಬಂದಿರತಕ್ಕಂಥದ್ದು. ಈ ಒಂದು ಕಾರ್ಯದಲ್ಲಿ ಅಂದರೆ ಸ್ವಾಮಿಯ ಒಂದು ಕಾರ್ಯದಲ್ಲಿ ಯಾವುದೇ ಒಂದು ಸ್ವಪ್ರತಿಷ್ಠೆ ಇಲ್ಲದೆ ಭಕ್ತಿಪೂರ್ವಕವಾಗಿ ಈ ಒಂದು ಕಾರ್ಯವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇನ್ನು ಮುಂದೆ ಕೂಡ ಹಾಗೆ ನಡೆಸಲಿ ಅಂತೇಳಿ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಈ ಕಾರ್ಯ ಅಂತೀರಲ್ಲ, ಯಾವ್ಯಾವ ರೀತಿಯ ಕಾರ್ಯಗಳು ನಡೀತದೆ?
ಇದು ಒಟ್ಟು ಮೂರು ದಿನ ಕಾಲ ಒಂದು ಜಾತ್ರಾ ಮಹೋತ್ಸವ ನಡೀತಾ ಇದೆ.
ಶಿಕ್ಷಣ ಹೇಳಿ
ಪ್ರಥಮ ದಿನ ಲಘು ರಥೋತ್ಸವ ಅಂದರೆ ಉಚ್ಚಯ, ಎರಡನೇ ದಿನ ಈ ಒಂದು ರಥೋತ್ಸವ ಜರುಗುತ್ತೆ. ಈ ರಥೋತ್ಸವದಲ್ಲಿ ಈ ಒಂದು ಆ, ರಥಕ್ಕೆ ಎಣ್ಣೆ ಹಚ್ಚೋದಾಗಲಿ, ಆಮೇಲೆ ಬಾಳೆಕಂಬ ಕಟ್ಟೋದು, ಆ ರಥದ ಒಂದು ಗಾಲಿಗಳನ್ನು ತಿರುಗಿಸೋದು, ಇನ್ನು ಅನೇಕ ಕೆಲಸ ಕಾರ್ಯಗಳನ್ನು ಅವರು ಮಾಡ್ಕೊತ ಬಂದಿದ್ದಾರೆ.
ಬೇಡ
ಬನ್ನಿಗೋಳ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿಯ ರಥೋತ್ಸವದ ದಿನಾಚರಣೆ ಇದು ಪ್ರತಿ ವರ್ಷ ಚೈತ್ರ ಶುದ್ಧ ಪೌರ್ಣಿಮೆ ದಿವಸ ರಥವನ್ನು ಆಗ್ತದೆ. ಇದು ಮುಖ್ಯವಾಗಿ ಈ ಸ್ವಾಮಿಯ ಜಾತ್ರೆ 4 ದಿವಸ ನಡೀತದೆ. ಮೊದಲನೇ ದಿವಸ ಉತ್ಸವ ಕಾರ್ಯಕ್ರಮ ನಡೀತದೆ, ಉತ್ಸವ. ಎರಡನೇ ದಿವಸ ರಥೋತ್ಸವ ನಡೀತದೆ. ಪಾದಗಟ್ಟಿವರೆಗೆ ಹೋಗಿ ರಥವನ್ನು ಶೃಂಗಾರ ಮಾಡಿರ್ತಾರೆ. ಭಕ್ತಾದಿಗಳು ಅನೇಕ ಪರಿಕರಗಳನ್ನು ಹಾಕಿ ಅದನ್ನು ಶೃಂಗಾರ ಮಾಡಿ ಆ ಸ್ವಾಮಿಯನ್ನು ನಾವು ಪಾದಗಟ್ಟಿಯವರೆಗೆ ಹೋಗಿ ಮತ್ತೆ ಪುನಃ ಅಲ್ಲಿ ತಂದು ಬಿಡ್ತೀವಿ. ಅದರ ನಂತರ ಲಾಲಿ ಸೇವೆ ಆಗ್ತದೆ. ಸ್ವಾಮಿಯ ಪರಾಕ್ರಮವನ್ನು ನಾವು ವರ್ಣನೆ ಮಾಡ್ತೀವಿ. ಆತನ ಮುಂದೆ ಎಲ್ಲ ವೇದಗಳನ್ನು ನಾವು ಪಠಿಸ್ತೀವಿ. ಹೀಗೆ ಮಾಡಿ ಆತನ ಕೊನೆಗೆ ಲಾಲಿ ಹಾಡನ್ನು ಹಾಡಿ ಆತನ ಲಾಲಿಯನ್ನು ನಾವು ಹಾಡಿ ಆತನನ್ನು ಮಲಗಿಸ್ತೀವಿ. ಇದು ಎರಡನೇ ದಿವಸದ ಕಾರ್ಯಕ್ರಮ. ಮೂರನೇ ದಿವಸದ ಕಾರ್ಯಕ್ರಮ ಬ್ಯಾಟಿಗಿಡ ಅಂತ ಹೇಳ್ಬಿಟ್ಟು ಅವತ್ತೊಂದು ವಿಶೇಷ ನಮ್ಮೂರಲ್ಲಿ ಏನಪ್ಪ ಅಂತಂದರೆ, ಬೆಳಗ್ಗೆಯಿಂದ ರಾತ್ರಿವರೆಗೂ ಯಾರೂ ಊಟ ಮಾಡಲ್ಲ, ಅವತ್ತೆಲ್ಲರೂ ಒಂದೊತ್ತಿರ್ತಾರೆ. ಆ ಬ್ಯಾಟಿಗಿಡ ಸುಮಾರು ಸಾಯಂಕಾಲ 4-5 ಗಂಟೆಗೆ ಶುರು ಆಗ್ತದೆ. ಇದು ಬ್ಯಾಟಿಗಿಡ ಅಂದರೆ ಅಡವಿಯಲ್ಲಿ ಹೋಗಿಬಿಟ್ಟು ಒಂದು ಕಾರಿಗಿಡನ ಅಲ್ಲಿ ನೋಡಿಟ್ಟು ಅದನ್ನು ಯಾವ ಕಚ್ಚು ಹಾಕದೆ, ಯಾವ ಕೊಡಲಿ ಕೊಡ್ಲಿಂದ ಮಾಡದೆ ಅದನ್ನು ತಾವೇ ಸ್ವತಃ ಅದನ್ನು ತೆಗೆದು ಪುನಃ ಅದನ್ನು ತಗೊಂಡು ಮೆರವಣಿಗೆಯಲ್ಲಿ ಬರ್ತೀವಿ. ಬಂದು ನಾವು ಊರಲ್ಲೆಲ್ಲ ಮೆರವಣಿಗೆ ಮಾಡಿ ವಾಪಸ್ ದೇವ ತಂದು ಬಿಡ್ತೀವಿ. ತದನಂತರ ಏನು ಮಾಡ್ತಾರೆ ಅಂದರೆ ನಮ್ಮ ಜನಗಳು ಆ ದೇವಸ್ಥಾನಕ್ಕೆ ಎಡೆಯನ್ನು ಕೊಡ್ತಾರೆ, ಅಂದರೆ ನೈವೇದ್ಯವನ್ನು ಸಮರ್ಪಣೆ ಮಾಡ್ತಾರೆ. ಮಾಡಿದ ಮೇಲೆ ತಮಗೆ ಬಂದಿರತಕ್ಕಂಥ ಅತಿಥಿಗಳನ್ನು ಕರೆದುಬಿಟ್ಟು ಮೊದಲು ಊಟ ಮಾಡಿಸಿ ನಂತರ ಊಟ ಮಾಡ್ತಕ್ಕಂಥ ಪರಿಕ್ರಮ ನಮ್ಮ ಈ ಒಂದು ಹಳ್ಳಿಯಲ್ಲಿದೆ. ಇದರಿಂದ ಇದು ಒಂದು ಭಾಳ ಸಂತೋಷದ ವಿಚಾರ. ಅಂದರೆ ಸಾಮಾನ್ಯವಾಗಿ ಭಾಳಷ್ಟು ಜನರು ಈ ಜಾತ್ರೆಯಲ್ಲಿ ಕಲಿತಾರೆ. ಇಲ್ಲಿ ಸುತ್ತಮುತ್ತಲು ತೇರು ದೊಡ್ಡದಂತಂದರೆ ರಂಗಸ್ವಾಮಿ ಬಿಟ್ಟರೆ ಇದು ನಮ್ಮ ಪುರಾತನ ಕಾಲದಿಂದ ಬಂದಿರತಕ್ಕಂಥ ರಥೋತ್ಸವ ಬನ್ನಿಗೋಳದ್ದು. ಅದು ನಾಲ್ಕನೇ ದಿವಸ ಬ್ಯಾಟಿಗಿಡ, ಅದು ಕರಿಬ್ಯಾಟಿ ಅಂಥೇಳಿ ಸ್ವಾಮಿ ಬ್ಯಾಟಿ ಆಡ್ಲಿಕ್ಕೆ ಹೋಗ್ತಾನೆ. ಸರ್, ಆ ಬ್ಯಾಟಿಗಿಡ, ಇದು ಬ್ಯಾಟಿಗಿಡ ಆದಮೇಲೆ ಎಲ್ಲರೂ ಊಟ ಮಾಡ್ತೀವಿ. ಊಟ ಮಾಡಿ ಸಂತೋಷದಿಂದ ಎಲ್ಲರೂ ದೇವಸ್ಥಾನ ಹತ್ರ ಬರ್ತೀವಿ. ಅವತ್ತು ಭಾಳ ಮುಖ್ಯವಾದ ಕಾರ್ಯಕ್ರಮ ಅಂದರೆ ರಾತ್ರಿ ಅಗ್ನಿಗೊಂಡ ನಡೀತದೆ. ಅಗ್ನಿಗೊಂಡ ಅಂದರೆ ಬೆಂಕಿಯನ್ನು ಹಾಕಿ ಅದರಲ್ಲಿ ಪೂಜಾರಿ, ನಮ್ಮ ಪೂಜಾರಿ ಅವ್ರು ಏನು ಮಾಡ್ತಾರೆ ಅಂದರೆ 3 ಸಲ ಅಗ್ನಿಯನ್ನು ತುಳಿತಾರೆ, ಮತ್ತು ಹೇಳಿಕೆ ಆಗ್ತದೆ. ಹೀಗೆ ಭಕ್ತಾದಿಗಳೆಲ್ಲ ಬಂದು ಅದನ್ನು ನೋಡಿ ಕಣ್ಣು ತುಂಬಿಕೊಳ್ತಾರೆ. ಕೊನೆಗೆ ನೀರುಗೊಂಡ ಇರ್ತದೆ. ನೀರುಗೊಂಡ ಅದನ್ನು ನೀರುಗೊಂಡ ಇಲ್ಲಿ ಹಿಡಿದೆ ಅದಕ್ಕೆ ನೀರು ಬಿಟ್ಟು ಅದಕ್ಕೆಲ್ಲ ನೀರಿನೊಳಗೆ ಅಲ್ಲಿ ಪೂಜೆ ಗೀಜೆ ಮಾಡಿ ಅದು ನೀರುಗೊಂಡ ಮಾಡ್ತಾರೆ.
ನಾಲ್ಕನೇ ದಿವಸ ಕಾರ್ಯಕ್ರಮ ಅಂತಂದ್ರೆ ಏನಪ್ಪ, ಕರಿಬ್ಯಾಟಿ, ಸ್ವಾಮಿ ಬೇಟೆ ಆಡ್ತಾನೆ, ಬೇಟೆ ಆಡ್ಲಿಕ್ಕೆ ಹೋಗ್ತಾನೆ ಅಂಥೇಳಿ. ಆ ಹಳೆ ಊರಾಗಿರೋ ತನಕ ನಾವೆಲ್ಲ ನೋಡ್ತಿದ್ವಿ. ಎರಡೆರಡು ಮೂರು ಮೂರು ನರಿಗಳು, ನಾಲ್ಕು ನಾಲ್ಕು ಐದೈದು ಮೊಲಗಳು ತೊಗೊಂಬರ್ತಿದ್ರು. ಯಾಕಂದ್ರೆ ನಮ್ಮನೆ ಪಕ್ಕಕ್ಕೆ ಗಿರೇನರ ಮನೆ ಅವರೆಲ್ಲ ಇರ್ತಿತ್ತು. ಅಲ್ಲಿದ್ದನ ಬರೋದಲ್ಲ, ಮೆರವಣಿಗೆಲ್ಲ ನೋಡ್ತಿದ್ವಿ ನಾವು. ಭಾಳ ವಿಜೃಂಭಣೆಯಿಂದ ನಡೀತಿತ್ತು. ಇದು ಈಗಿರ್ತಕ್ಕಂಥ ಒಂದು ಇತಿಹಾಸ. ಇನ್ನು ಇದರ ಪುರಾತನ ಇತಿಹಾಸಪ್ಪ ಅಂದರೆ ಈ ಸ್ವಾಮಿ ಆಂಜನೇಯ ಸ್ವಾಮಿ ವ್ಯಾಸರಾಯ ಪ್ರತಿಷ್ಠೆ. ಇದು ವ್ಯಾಸರಾಯರು, ಯಾಕಂದರೆ ಇಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿರ್ತಕ್ಕಂಥ ಅವರು ವಾಸ ಮಾಡ್ತಿದ್ರು ವ್ಯಾಸರಾಯರು. ಸುತ್ತಮುತ್ತ ಅವ್ರಿಗೊಂದು ಒಂದು ಹರಿಕೆ ಆಗಿತ್ತು ದೇವ್ರದ್ದು, ಇಷ್ಟು ಸ್ಥಾಪನೆ ಮಾಡಬೇಕು ಅಂತ ಇತ್ತು ಅವ್ರ ಹತ್ರ ಸಂಕಲ್ಪ ಇತ್ತು. ಅದರಂತೆ ಬನ್ನಿಗೋಳ ಗ್ರಾಮದಲ್ಲಿ, ಯಾಕಂತಂದರೆ ಇಲ್ಲಿ ಸಾಮಂತರಾಜರು ಆಳ್ದಿ ಹೋಗಿರ್ತಕ್ಕಂಥ ಸ್ಥಳ ಇದು. ಇಲ್ಲಿ ರಥ ಮತ್ತು ಅವರ ಪರಿಕರಗಳು ಈಗಲೂ ಇವೆ. ಸಾಮಂತರಾಜರು ಭೀಮಣ್ಣ ನಾಯಕ, ಮುಂಡ್ರಿಗೆ ಭೀಮಣ್ಣ ನಾಯಕನ ಕೈ ಕೆಳಗಡೆ ಸಾಮಂತರಾಜರು, ಇವರೆಲ್ಲರೂ ವಿಜಯನಗರದ ಅರಸರ ಅಧೀನರಾಗಿದ್ದರು. ಆದ್ದರಿಂದ ಹಳೆ ಊರು ನೋಡ್ಬೇಕಂದ್ರೆ ಬಹಳ ವಿಜೃಂಭಣೆಯಿಂದ, ಯಾಕಂದ್ರೆ ಒಂದು ಅಗಸಿ ಇತ್ತು. ಅಗಸಿ ಆ ಎತ್ತರವಾದ ಸ್ಥಳದಲ್ಲಿ ಇದು ಪಾಳೆಗಾರ ಮಂತನ ಸೆಂಟ್ರಿಗಿತ್ತು. ಎದುರಿಗೆ ಹೊರಗಡೆ ಬಂದರೆ ಆಂಜನೇಯ ಕಾಣಬೇಕು, ಬಲಗಡೆ ನೋಡಿದರೆ ಓಬಳಪ್ಪ ಇದ್ದ, ಎಡಗಡೆ ನೋಡಿದರೆ ಕಲ್ಲೇಶ್ವರ ಇದ್ದ. ಈ ರೀತಿ ನಾವು ಎಲ್ಲ ಅನುಭವಿಸಿದ್ವಿ. ನಾವು 10 ವರ್ಷ ಅಲ್ಲೆಲ್ಲ ನೋಡಿ ಮಾಡಿದ್ವಿ. ಇಂಥ ಇತಿಹಾಸ ಇದೆ ಅದಕ್ಕೆ. ಆ ಹಳೆ ಊರಲ್ಲಿ ಒಂದು ಮಣ್ಣಿತ್ತು, ಅದು ಬಹಳ ವಿಶೇಷವಾಗಿರ್ತಕ್ಕಂಥ ಮಣ್ಣು. ಅದು ಸಿಮೆಂಟ್ ಕಲರ್ ಬೂದಿ ಬಣ್ಣದಾಗಿರ್ತಕ್ಕಂಥದ್ದು. ಅದು ಸುತ್ತಲೂ ಎಲ್ಲಿ ಇಲ್ಲ ನಿಮಗೆ. ಅಲ್ಲಿ ಮಾತ್ರ ಅದನ್ನು ತಯಾರು ಮಾಡಿ ಅಗಸಿಯನ್ನು ಕಟ್ಟಿ ಕೋಟೆಯನ್ನು ಕಟ್ಟಿ ಮಾಡಿರ್ತಕ್ಕಂಥದ್ದು. ಅದು ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಮಣ್ಣು, ಪೌಷ್ಟಿಕವನ್ನು ತುಂಬಿತ್ತು. ಮತ್ತು ಮನೆ ಕಟ್ಟೋದನ್ನ ಉಪಯೋಗ ಮಾಡಿದರೆ ಸುಮಾರು ಕಲ್ಲಿನಂಥ ಒಂದು ಹೆಂಡೆಯನ್ನು ತಯಾರು ಮಾಡ್ತಿದ್ರು. ಈ ರೀತಿಯಾಗಿ ನಮ್ಮ
ಅಂದರೆ ವ್ಯಾಸರಾಯರ ಕಾಲದಲ್ಲಿ ಒಂದು ಕಲ್ಪನೆ ಮಾಡಿಕೊಂಡಿದ್ರು ವ್ಯಾಸರಾಯರು. 101 ದೇವಸ್ಥಾನವನ್ನು ಸಂಕಲ್ಪ ಮಾಡಿದ್ದರಂತೆ.
ಸಂಕಲ್ಪ
ಆ ಸಂಕಲ್ಪ ಹೇಗಂದರೆ ನದಿ ಹರಿಯುವ ಸ್ಥಳದಲ್ಲಿ, ಅಂದ್ರೆ ತುಂಗಭದ್ರಾ ನದಿ ಹರಿಯುವ ಸ್ಥಳದಲ್ಲಿ 101 ದೇವಸ್ಥಾನವನ್ನು ಸ್ಥಾಪನೆ ಮಾಡ್ಬೇಕಂತ ಹೇಳಿ ಮಾಡಿದ್ರು. ಆ ಪರಿಕಲ್ಪನೆಯೇ ಒಂದೇ ದಿವಸ ಏಕೇ ಕಾಲದಲ್ಲಿ 101 ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದಂಥ ಆಂಜನೇಯದಲ್ಲಿ ಅದು ಒಂದು ಬನ್ನಿಗೋಳದ ಹನುಮಪ್ಪ ಅಂತ ಹಿಂದಿನ ಇತಿಹಾಸ ನಮ್ಮಲ್ಲಿ ಐತೆ. ಜೊತೆಗೆ ಇತಗ ನಮ್ಮೂರು ಆಂಜನೇಯಗೆ ಒಂದು ಒಕ್ಕಳ ಐತೆ, ಆ ಬೆಳ್ಳಿ ಒಕ್ಕಳ.
ಕರೆಕ್ಟ್.
ಆ ಬೆಳ್ಳಿ ಒಕ್ಕಳದಲ್ಲಿ ಸಾಲಿಗ್ರಾಮ ಇಟ್ಟಾರಂತ. ಅಂದರೆ ಅದು ವೈಶಿಷ್ಟ್ಯ ಅಂದರೆ ಶಿವನ ವೈಶಿಷ್ಟ್ಯ ಅಂತ ಆತನ ಅಲ್ಲಿ ಸಾಲಿಗ್ರಾಮ ಇರೋದು. ಇವತ್ತೇನಾದರೂ ನಾವು ಪರಿಕಲ್ಪನೆ ಮಾಡಿ ಆತನ ಮೇಲೆ ಭಾರ ಇಟ್ಟು ಆತನ ವ್ಯವಸ್ಥೆಯಲ್ಲಿ ನಾವು ಮಗ್ನರಾದರೆ ಪ್ರಾಮಾಣಿಕವಾಗಿ ಆ ಕಾಲದಲ್ಲಿ ಆತನ ನಮ್ಮನ್ನು ಕೈ ಬಿಡೋದಲ್ಲ ಅಂತ ವ್ಯವಸ್ಥೆ ಹಿಂದೆ ಯಜಮಾನರು ನಮ್ಗೆ ಹೇಳ್ಕೊಂತ ಇದಾರೆ. ಈಗ ಸಹ ನಾವು ನಮ್ಮ ಈಗ ಇರ್ತಕ್ಕಂಥ ನಾವು ನಮ್ಮ ಸ್ನೇಹಿತರು ಅದೇ ರೀತಿನ ಮಾಡ್ಕೊಂತ ಈ ದೇವಸ್ಥಾನದ ಜೀರ್ಣೋದ್ಧಾರ, ರಥೋತ್ಸವ, ಜಾತ್ರೆ, ಸಂಭ್ರಮ ವಿಚಾರಗಳನ್ನ ಏನೇ ಇರಲಿ ನಮ್ಮ ಈ ಜಾತ್ರೆ ಸಂಕಲ್ಪದಾಗ ನಾವೆಲ್ಲರೂ ಒಂದುಗೂಡಿ ಈ ಜಾತ್ರೆಯನ್ನು ಯಶಸ್ವಿಯಾಗಿ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಗಂಗೋತ್ರಿ ಟಿವಿಯವರು ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಾಲ್ಕು ಮಾತಿಗೆ ನೀವು ವಿರಾಮವನ್ನು ಹೇಳ್ತಿದ್ದೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಸಂಪ್ರದಾಯಗಳ ಉತ್ಸವ ಬನ್ನಿಗೋಳದ ವೈಭವ ಶ್ರೀ ಹೊರಗೈ ಆಂಜನೇಯ ಸ್ವಾಮಿಯ ರಥೋತ್ಸವದ ಮುಖಾಂತರವಾಗಿ ಯಾವ ರೀತಿ ವಿಜೃಂಭಿಸುತ್ತೆ ಅಂತ. ಇದೇ ಇವತ್ತಿನ ವಿಶೇಷ ನಮ್ಮೂರ ಬಜರಂಗಿ. ವೀಕ್ಷಕರೇ, ತಾವಿನ್ನೂ ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ ಗ್ರಾಮೀಣ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್, ಜೈ ಭಾರತ ಮಾತಾ.